Hello everyone, good morning. Welcome back to Amma of Daksh Ram YouTube channel. ಬಿಸಿಲು ಬರುತ್ತಲ್ಲವ ಇವತ್ತು? ಬಿಸಿಲು ಉಡಿ ಫುಲ್ಲು ಮಳೆ, ನಿನ್ನೆ ನೈಟೆಲ್ಲ ಫುಲ್ಲು ಮಳೆ. Good morning. Yes, actually ನನ್ನ ನಾದಿನಿ ಮನೆಯಲ್ಲಿ ತಿಂಡಿ ಜೊತೆಗೆ ಮಧ್ಯಾಹ್ನದ ಊಟ ಕೂಡ ರೆಡಿ ಆಗಿರುತ್ತೆ. ಮಧ್ಯ ಬೆಳಗ್ಗೆ ಬೆಳಗ್ಗೆನೇ ಅವರು ತಿಂಡಿ ಜೊತೆಗೆ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಇವತ್ತು ನೋಡಿ ಏನು ಮಾಡ್ತಿದ್ದಾರೆ. ಇನ್ನು ಮೂಲಂಗಿ ಪಲ್ಯ ಮತ್ತು ಇದು ಕಡಲೆ ಸೊಪ್ಪಿನ ಪಲ್ಯ. ಕಡಲೆ ಸೊಪ್ಪಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಈ ಕಡೆ ಫೇಮಸ್. ಸೊ ಅದನ್ನು ಸ್ಪೆಷಲಾಗಿ ಮಾಡ್ತಾರೆ ಕಡಲೆ. ಅದು ಸೀಸನಿಗಷ್ಟೇ ನಾವು ಅಂದರೆ ಅಲ್ಲಿ ಮಾಡೋದು. ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬೆಂಗಳೂರಲ್ಲೆಲ್ಲ ಇದೆಲ್ಲ ಸಿಗಲ್ಲ, ಗುಲ್ಬರ್ಗ ಸೈಡಲ್ಲೆಲ್ಲ ಸಿಗುತ್ತೆ. ಇದನ್ನು ಸ್ಪೆಷಲಾಗಿ ಮಾಡ್ತಾರೆ ಅಲ್ಲಿ.
ಮೂಲಂಗಿ ಕಟ್ ಮಾಡ್ಕೊಂಡಿರೋದು.
ಫಸ್ಟು ಬಾಂಡಲಿಗೆ ಎಣ್ಣೆ, ಎಣ್ಣೆಗೆ ಮೂಲಂಗಿ ಕಟ್ ಮಾಡಿರೋದು, ಮತ್ತು
ಹ್ಞೂ ಹ್ಞೂ ಆಮೇಲೆ ಅದು ಸ್ವಲ್ಪ ಫ್ರೈ ಆದಮೇಲೆ ಮೂಲಂಗಿ ಸೊಪ್ಪು ಹಾಕಬೇಕು.
ಮೂಲಂಗಿ ಫ್ರೈ ಆದಮೇಲೆ ಮೂಲಂಗಿ ಸೊಪ್ಪು ಹಾಕಬೇಕು.
ಹ್ಞೂ ಆಮೇಲೆ ಸ್ವಲ್ಪ ಸಾಲ್ಟು, ಅರಿಶಿನ
ಮೂಲಂಗಿ ಸೊಪ್ಪಾದಮೇಲೆ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಬೇಕು. ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಬೇಕು. ಸ್ವಲ್ಪ ಇದನ್ನು ಬಾಡಿದ್ಮೇಲೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೇಕು.
ಬಾಡಿದ ಮೇಲೆ ಬೆಳ್ಳುಳ್ಳಿ ಜಬ್ ಜಜ್ಜಿ ಹಾಕಬೇಕು
ಜಜ್ಜಿ ಹಾಕ್ಬೇಕು. ಆಮೇಲೆ ಸ್ವಲ್ಪ ಖಾರದ ಪುಡಿ,
ಅಷ್ಟೆ.
ಖಾರದ ಪುಡಿ, ಆಮೇಲೆ ಶೇಂಗಾ ಪುಡಿ ಲಾಸ್ಟಿಗೆ.
ಖಾರದ ಪುಡಿ ಮತ್ತು ಲಾಸ್ಟಲ್ಲಿ ಶೇಂಗಾ ಪುಡಿ.
ಶೇಂಗಾ ಪುಡಿ. ಮುಚ್ಚಳ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಅಷ್ಟೆ.
ಹ್ಞೂ ಸೊ ಬೆಳ್ಳುಳ್ಳಿ ಹಾಕಿದ್ವಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಯಾರಿಗೆ ಗೊತ್ತಿಲ್ಲ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಮೂಲಂಗಿ ಪಲ್ಯ. ಅಲ್ಲ. Welcome back to Amma of Daksh Ram YouTube channel. ನಾವಿವಾಗ ಏನು ಮಾಡ್ತಿದ್ದೀವಿ ರಾಣಿ?
ಕಡಲೆ ಪಲ್ಯ.
ಕಡ್ಲಿ ಪಲ್ಯ, ಗುಲ್ಬರ್ಗ ಸ್ಟೈಲ್ದು ಕಡ್ಲಿ ಪಲ್ಯ. ಇವಾಗ ನಾವು ವಿಡಿಯೋ ಮಾಡ್ತಿರೋದೆಲ್ಲ ಆಲ್ಮೋಸ್ಟ್ ಗುಲ್ಬರ್ಗದಲ್ಲಿ ಏನೇನು ಸ್ಪೆಷಲ್ ಇರುತ್ತೆ ಅದನ್ನು ಮಾತ್ರ ನಾವು ವಿಡಿಯೋ ಮಾಡ್ತಾ ಇರೋದು. ಸೊ ಇದು ಮೋಸ್ಟ್ ಮೋಸ್ಟ್ ಡೇಂಜರಸ್ ಪಲ್ಯ. ಸೀಸನಿಗೆ ಅಷ್ಟೇ ಇದು ಮಾಡೋದು, ಎಲ್ಲ ಟೈಮಲ್ಲೂ ಈ ಥರ ಸಿಗಲ್ಲ. ಇದು ಕಡಲೆ ಸೊಪ್ಪಿನ ಬಿಡಿಸಿ ಒಂದೊಂದು ಎಲೆನ ಬಿಡಿಸಿ ಬಿಡಿಸಿ ಫಸ್ಟು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಮತ್ತು ಬೆಳ್ಳುಳ್ಳಿ ಮ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿರೋದನ್ನು ಹಾಕ್ತೀವಿ.
ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ.
ಅದಾದಮೇಲೆ ಸೊಪ್ಪನ್ನ ನೀಟಾಗಿ ತೊಳೆದು ಹಾಕಿ ಈ ಥರ ಮಿಕ್ಸ್ ಮಾಡ್ತೀವಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ, ಬಟ್ ಹುಷಾರಾಗಿ ಬಿಡಿಸ್ಬೇಕು. ಮತ್ತು ಜೋಳದ ರೊಟ್ಟಿಗೆ ಇದು. ಸೊ ಕಡ್ಲಿ ಪಲ್ಯ.
ಕಡಲೆ ಬುಡ್ಡದ ಬೇಳೆ ಇದನ್ನಷ್ಟೇ ತೆಗಿತಾರೆ.
ಹ್ಞೂ ತೆಗಿತಾರೆ.
ಹ್ಮ್.
ಚೆನ್ನಾಗಿದೆ ಅಲ್ಲ? ಸಖತ್ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ನೋಡಿ. ಎಸ್, ಅವಾಗ ತಾನೇ ಧ್ರುವ ಸ್ಕೂಲ್ ಮುಗಿಸಿ ಬಂದ. ಅವ್ನು ಬಂದಮೇಲೆ ನಾವು ಹೊರಗೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಆಗಿತ್ತು. ಸೊ ಅವನು ಫ್ರೆಶ್ ಅಪ್ ಆಗಿ ನಾವು ಊಟ ಮಾಡೋ ಅಷ್ಟರಲ್ಲಿ ಎಲ್ಲ ರೆಡಿ ಆಗಿ.
ಏನ್ ಮಾತಾಡ್ತಾ ಇದ್ದೀಯಾ ಗುಣಶೇಖರ?
ಪಪ್ಪಾ
ನನ್ನ ಮೊಮ್ಮಗಳನ್ನ ಯಾಕೆ ಸಾಯಿಸ್ತಾನೆ?
ಲವ್.
ಅವಳ ಸಾವಿಗೆ ಕಾರಣ ಆದ
ಏನು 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 ಯಾಕೆ
ಬರೀ ಇವರಿಬ್ಬರು ಜಗಳ ಮಾಡೋದೇ ಆಯಿತು. ಪುನರ್ವಿ ಪಪ್ಪ ಇಬ್ಬರು ಬರೀ ಜಗಳ ಮಾಡ್ತಿದ್ರು.
ಏ ಕಿರುಮಲಿ,
ಅವ್ನು ತೊಗೊಂಡಿರೋದು ಇವನಿಗೆ ಬೇಕು, ಇವಳು ತೊಗೊಂಡಿರೋದು ಅವನಿಗೆ ಬೇಕು.
ಸ್ವಲ್ಪ ತಲೆ
ಅಷ್ಟರಲ್ಲೇ ಆಗ್ತಿತ್ತು ದಿನ ಇಡೀ.
ಕೊಡವ ಕೊಡವ ಬಿದ್ರಲ್ಲ. ಕೊಡ್ತಾ ಕೊಡ್ತಾಳ ಪಾಪ, ಕೊಡ್ತಾಳ ನಿನಗೆ ಕೊಡ್ತಾಳ ನೋಡಿ, ಹೆಂಗ್ ಕೊಡ್ತಾಳ ನೋಡಿ ಈಗ. ಈ ಕಡೆ ತಿರುಗಿ ಕೊಡಮ್ಮ ಕೊಡಮ್ಮ, ಅಮ್ಮ ಜಲ ಕೊಡಮ್ಮ ಕೊಡಮ್ಮ ತಮಗ.
ಹಾಂ, ಮಾಮನಾ? ಹಾಂ, ಮಾಮ
ಎಲ್ಲಿ ಮಾಮ?
ಮಾಮ ಎಲ್ಲಿ?
ಎಲ್ಲಮ್ಮ?
ಆಯ್ ಮಾಮ ಅನ್ನೋ ಅಣ್ಣ ಅಲ್ಲ.
ಏ ಮಾಮ ಕಣೋ, ಏ ಮಾಮ ಕಣೋ,
ಏ ಜೇನು, ಹೌದು ಅವನ ಮಗಳೇ,
ಏ ಮಾಮ ಕಣೋ, ಕುಳ್ಕೊಳೆ ಕುತ್ಕೊಳ್ಳೆ.
ಅವನ ಮಗಳೇ. ವೆರಿ ಗುಡ್.
ನೋಡಿ, ಇವಾಗ ತಾನೇ ಜಗಳ ಆಡಿದ್ರು, ಮತ್ತು ಇವಾಗ ಒಂದಾಗಿಬ್ಬರು ಆಟ ಆಡ್ತಿದ್ದಾರೆ. ಮಕ್ಕಳಂದ್ರೆ ಹೀಗೆ ಅಲ್ಲ, ಜಗಳ ಮಾಡ್ತಾರೆ ಮತ್ತು ಆಟ ಆಡ್ತಾರೆ, ಜಗಳ ಮಾಡ್ತಾರೆ ಮತ್ತು ಆಟ ಆಡ್ತಾರೆ. ಆದರೆ ಇವರಿಬ್ಬರು ಪೇರ್ ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಕ್ಯೂಟಾಗಿ. ಅಮ್ಮಜಲ್ಲಿ ಒಂದು ಸಾಂಗ್ ಹೇಳಮ್ಮ. ಹಾಂ, ಸಾಂಗ್ ಹೇಳ ಪ್ಲೀಸ್. ಎಸ್, ಮತ್ತೆ ಸ್ಟಾರ್ಟ್ ಆಯ್ತು ಇವರಿಬ್ಬರು ಜಗಳ ನೋಡಿ.
ಹೇಯ್, ಹೊಡಿಬಾರ್ದು.
ಇವಾಗ ತಾನೇ ಒಟ್ಟಿಗೆ ಆಟ ಆಡ್ತಿದ್ರು, ಮತ್ತೆ ಜಗಳ ಸ್ಟಾರ್ಟ್ ಮಾಡಿಕೊಂಡ್ರು. ಅಮ್ಮ ಬಿಡ್ಸೋಕೆ ಬಂದಿದ್ದಾರೆ ನೋಡಿ, ಅವರಿಬ್ಬರು ಜಗಳ ಮಾಡ್ತಾಯಿದ್ರೆ. ಎಸ್, ಊಟ ಮಾಡೋಣ ಬನ್ನಿ. ಇವಾಗ ಜೋಳದ ರೊಟ್ಟಿ ಜೊತೆಗೆ ಟೊಮೊಟೊ ಚಟ್ನಿ ಮತ್ತು ಮೂಲಂಗಿ ಪಲ್ಯ, ಹಾಗೆ ಸೊಪ್ಪಿನ ಪಲ್ಯ ಮತ್ತು ಡಿಫ್ರೆಂಟಾಗಿರೋ ಪಲ್ಯಗಳು ರೆಡಿಯಾಗಿದೆ ಗುಲ್ಬರ್ಗ ಸ್ಟೈಲಲ್ಲಿ. ನೋಡಿ, ಚೆನ್ನಾಗಿದೆ ಅಲ್ಲ?
ಬಿಡು.
ಲಿಕ್ವಿಡ್ ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾರರು.
ಅಬ್ಬೋ.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ ಹತ್ತು ಪಟ್ಟು ಉತ್ತಮ ಅಲ್ವಾ?
ಪುಳಿಕೇಶನ್ ಬೈದು ಬೈದು ಪಾಪ ಹುಡುಗ ಉಪ
ಕೊಲ್ಲುವುದರಲ್ಲಿ ಲೈಸಾಲ್ ಹತ್ತು ಪಟ್ಟು.
ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ.
ನಾಳೆ ಅವ್ನ ಬರ್ತಡೇ ಶಕ್ತಿನೇ ಇರಲ್ಲ ಅವ್ನು ಊಟ ಮಾಡಿಲ್ಲ ಅಂದ್ರೆ.
ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಒಂದ್ ಪ್ಯಾಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಚೆನ್ನಾಗಿದೆನಾ?
ಅದನ್ನ ಕೊಡಿ ಬೇಗ.
ಎಸ್, ಊಟ ಮುಗೀತು. ಊಟ ಮುಗಿದ್ಮೇಲೆ ಎಲ್ಲರೂ ಹೊರಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಬೇಡಮ್ಮ.
ಬಂದು ನೋಡಲಿ.